Hello guys, welcome back to my YouTube channel, that is Mindful Movement. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಪೋಯಮ್ದು ಭಾವಾರ್ಥಗಳು, ಪ್ರತಿಯೊಂದು ಪ್ಯಾರದೂ. ಯಾವುದು ಅಂದರೆ ಅಪ್ಪ ಮತ್ತು ಜೀವ ಕವಚದು ಪೊಯಮ್ದು ಪ್ರತಿಯೊಂದು ಪ್ಯಾರದು ಭಾವಾರ್ಥ ಎಕ್ಸ್ಪ್ಲನೇಷನ್ ವಿಡಿಯೋ ನೋಡ್ತಾ ಇದ್ದೀರಿ. ಓಕೆ, ಬನ್ನಿ ಡೈರೆಕ್ಟ್ ನೋಡ್ತಾ ಹೋಗೋಣ. ಫಸ್ಟ್ ಪ್ಯಾರದು ಭಾವಾರ್ಥ. ಆ್ಯಂಡ್ ನಿಮ್ಗೇನಾದರೂ ನೋಟ್ಸ್ ಬೇಕು ಅಂದರೆ ಕನ್ನಡ ಮಾತ್ರ ಎಲ್ಲ 4th ಸೆಮ್ದು ಎಲ್ಲ ನನ್ನ ಹತ್ರ ಅವೈಲೇಬಲ್ ಇದೆ. ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಬಂದು ಮೆಸೇಜ್ ಮಾಡ್ಬೋದು. Second para. And WhatsApp number ಕೂಡ ಇರುತ್ತೆ, ಅಲ್ಲಿ ಬಂದು ಕೂಡ ನೀವು ಮೆಸೇಜ್ ಮಾಡ್ಬೋದು. ಬಟ್ ಅದಕ್ಕೆ ₹30 ಪೇ ನೋಟ್ ಅನ್ನೋದನ್ನ ಪೇ ಮಾಡಬೇಕಾಗಿರುತ್ತೆ. ಥರ್ಡ್ ಪ್ಯಾರ ಅದು ಪೇ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ನೋಟ್ಸ್ ನಿಮ್ಗೆ ಸೆಂಡ್ ಆಗುತ್ತೆ. ಬೇರೆ ಇದರಲ್ಲಿ ಬಂದು ಟೋಟಲ್ ಅಂದರೆ ಬೇರೆ 3 ಪ್ಯಾರಸ್ಟ್ ಅಷ್ಟೇ ಇರೋದು. First para, second, third. And ಈ ಪ್ಯಾರ ನೋಡೋಕ್ಕಿಂತ ಮುಂಚೆ ನಾನು ಇದ್ರದ್ದು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಅಪ್ಪ ಮತ್ತು ಜೀವ ಕವಚ ಅಂತ ಫುಲ್ ಎಕ್ಸ್ಪ್ಲನೇಷನ್, 3 ಪ್ಯಾರದ್ದು ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಅದನ್ನು ನೋಡಿಬಿಟ್ಟು ನೀವು ಇದನ್ನು ಚೆಕ್ ಮಾಡೋದ್ರಿಂದ ಭಾವಾರ್ಥ ನಿಮ್ಗೆ ತುಂಬ ಈಸಿ ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು 2 ಮಾರ್ಕ್ಸ್, 6 ಮಾರ್ಕ್ಸ್, 10 ಮಾರ್ಕ್ಸು ಮಾಡಾಕ್ತೀನಿ. ಬೇಕು ಅಂದರೆ ಒಂದ್ಕಿತ ಚೆಕ್ಔಟ್ ಮಾಡಿ. Okay, see next video.